ಅದ್ರ ವಿನ್ ಆಗಿನ ಮುಂಚೆನೆ ವಿನಾ ಫೈನಲ್ ಫಿನಾಲಿ ಹಿಂದಿನ ವೀಕು ನೀವು ಹೇಳಿದ್ರಿ ಒಂದು ಮಾತು, ನಾ ಗಿಲ್ಲಿ ಏನಾದರೂ ಗೆದ್ರೆ ನಾನು ಕಾಲ್ ಕೆಳಗೆ ನುಸಿತೀನಿ ಅಂತ ಹೇಳಿದ್ರಿ.
ಹೌದು ಹೌದು
ಅದೇ ಇವಾಗ ತುಂಬ ವೈರಲ್ ಆಗ್ತದೆ
ಅದು ಕುಡ್ದ್ ಅದು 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 ಕುಡ್ದಾಗ ಇದೇ ಪಬ್ಬಲ್ಲೇ ಹೇಳಿದ್ದು ನಾನು. ಅದಕ್ಕೆ ಅದೇ ಜಾಗದಲ್ಲೇ ಬಂದು ಇಂಟರ್ವ್ಯೂ ಕೊಡ್ತಾ ಇದ್ದೀನಿ. ಕುಡ್ದಾಗ ಹೇಳಿದ್ದು. ಆದರೆ ನಾನು ಅದಕ್ಕಿಂತ ಮುಂಚೆ ಇನ್ನೊಂದು ಮಾಲಲ್ಲಿ ಒಂದು ಮೂವಿದು ಟೀಸರ್ ಲಾಂಚ್ ಹೋದಾಗ ಬೇಕಾದ್ರೆ ಅಬ್ಸರ್ವ್ ಮಾಡಿ, ಅಲ್ಲಿ ಯಾರೋ ಒಬ್ಬ ಕೇಳ್ತಾನೆ, ಅವನಿಗೆ ಗೆದ್ರೆ ನಿನ್ ಕಾಲ್ ಕೆಳಗೆ ನುಗ್ತೀನಿ ಅಂತ ಹೇಳಿರೋದು. ಆದ್ರೆ ಇಲ್ಲಿ ಅದು ಕುಡ್ದಿರ್ಲಿಲ್ಲ, ಅವಾಗ ಕರೆಕ್ಟಾಗಿ ಮಾತಾಡಿದ್ದೀನಿ. ಇಲ್ಲಿ ಕುಡ್ದಾಗ ಬಂದು ಹೆಂಗೆ ಫ್ಲೋ ಅಲ್ಲಿ ಮಿಸ್ ಆಯ್ತೋ ಗೊತ್ತಿಲ್ಲ. ಆದ್ರೆ ಎರಡು ಮಾತು ಹೇಳಿದ್ದೆ, ಗಿಲ್ಲಿ ಗೆದ್ರೆ ಸೋತೋರ್ಗೆಲ್ಲ ಪಾರ್ಟಿ ಕೊಡಿಸ್ತೀನಿ, ಗಿಲ್ಲಿ ಸೋತ್ರೆ ಗಿಲ್ಲಿ ಸೋತ ಅಂತ ಪಾರ್ಟಿ ಕೊಡಿಸ್ತೀನಿ ಅಂತ. ಅದನ್ನ ಇನ್ನೊಂದು ವಾರ ಹತ್ತು ದಿವಸದಲ್ಲಿ ಒಂದು ಒಳ್ಳೆ ಪಬ್ಬಲ್ಲಿ ಮಾತುಕತೆ ಆಗ್ತಾ ಇದೆ.
ಸರ್.
ಅದನ್ನು ಒಂದು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ.
ಗಿಲ್ಲಿ ಅವ್ರನ್ನ ಭೇಟಿ ಮಾಡಿದ್ರು ಸರ್?
ಫಿನಾಲೆ ದಿನ ಎಲ್ಲ ಇದ್ರಲ್ಲ, ಅಲ್ಲೇ ಇದ್ರು. ಅಲ್ಲಿ ಸುದೀಪ್ ಸರ್ ಮನೇಲಿ ಆಫ್ಟರ್ ಪಾರ್ಟಿ ಇತ್ತು, ಅಲ್ಲೂ ಎಲ್ಲ ಮೀಟ್ ಆದ್ವಿ. ಅದನ್ನ ಮಾತಾಡಿಸ್ಲಿಲ್ಲ ಸರ್, ಯಾಕಂದ್ರೆ ನನಗೆ ಒಳಗಡೆ ಅಷ್ಟು ಅನ್ಯಾಯ ನನಗಾಗಿತ್ತು, ಖುದ್ದಾಗಿ ನನಗೆ ಅಷ್ಟು ಮೋಸ ಆಗಿತ್ತು. ಅದರಿಂದ ನಾನು ಅವನ್ನ ಫ್ರೆಂಡ್ಶಿಪ್ ಬೆಳ್ಸೋಕೆ ಇಷ್ಟ ಇಲ್ಲ ಸರ್. ಅವನ್ನ ಎನಿಮಿ ಅಂತಾನೆ ನೋಡೋಕೆ ಇಷ್ಟಪಡ್ತೀನಿ.